ವೇಟ್ ಇಲ್ಲಮ್ಮ ಅಂತಂದು ಹೇಳೋದಿದ್ರು. ಈ ಸಲ ವೇಟ್ ಆಗೈತಿ.
ಹಿಂಗಿದ್ರೆ ಯಾರು ಅನ್ಸ್ತಾರ? ಪಾಪು ಇನ್ನ ಮಕ್ಕಳ ಹೊಲ್ತು, ನಮಗ್ ನಿದ್ದೆ ಬರಾಗತ್ತು.
ನಮ್ಮ ಪಾಪ ನೋಡ್ರಿ, ಗೋನ್ ಎತ್ಕೊಂಡು ಅವ್ರಿಗೆ ನೋಡಾಕತೈತಿ.
ಮೋಸಾತು ನಂಗ ಮೋಸಾತು, ಮಾಡಿದ ಪ್ರೀತ್ಯಾಗ ಮೋಸಾತು. Welcome to ನಮ್ಮೂರು. Hey guys, welcome back to Crazy Couples YouTube channel. ಎಲ್ಲರೂ ಮುಕ್ಕೊಂಬಿಟ್ಟಾರ. ದೀಪ ಮುಕ್ಕೊಂಡಾಳ, ಪಾಪು ಮುಕ್ಕೊಂಡೈತಿ, ನಮ್ಮ ನಾನಿ ಮುಕ್ಕೊಂಡಾರ, ನಮ್ಮ ಮಮ್ಮಿ ಮುಕ್ಕೊಂಡಾರ, ನಮ್ಮ ಅಣ್ಣ ನಮ್ಮ ವೈನಿನೂ ಬ್ಯುಸಿ ಅದಾರ, ಫೋನ್ ನೋಡಾಕತ್ತಾರ, ಮುಕ್ಕೊಂಡ್ರ ಏನು ಮಾಡಾಕತ್ತಾರ ಗೊತ್ತಿಲ್ಲ. ಒಬ್ಬಂಟಿ ಆಗ್ಬಿಟ್ಟಿನಿ ಈಗ ನಾನು. ಎಲ್ಲರೂ ಮಕ್ಕೊಂಬಿಟ್ಟಾರ. ನನಗೆ ಹಗಲತ್ತು ನಿದ್ದೆ ಅಂತೂ ಬರಂಗಿಲ್ಲ. ನಾ ಹಗಲತ್ತು ಯಾವತ್ತೂ ಮಕ್ಕೊಂಡು ಇಲ್ಲ. ಅದಕ್ಕೆ ಒಬ್ಬಂಟಿ ಆಗೀನಿ. ಅದಕ್ಕೆ ಒಂದು ಸ್ವಲ್ಪ ನಮ್ಮೂರು ಎಗ್ ರೈಸ್ ಕಬಾಬ್ ನೆನಪು ಬರಾಕತ್ತಿತ್ತು. ಊಟನೂ ಮಾಡಿದ್ದಿಲ್ಲ. ಅದಕ್ಕೆ ಎಗ್ ರೈಸ್ ಕಬಾಬ್ ತಿನ್ಬೇಕು. ಹೋಗಿ ತೊಗೊಂಡು ಬಂದು ಮನ್ಯಾಗೆ ತಿನ್ಬೇಕು. ಬರ್ರಿ, ಹೋಗಿ ತೊಗೊಂಬರು. ಮಳಿ ಬಂದೈತಿ ಜಸ್ಟ್ ಊರಾಗ. ಮಳಿ ಬಂದು ನಿಂತು ಆಮೇಲೆ ಬಿಸಿಲು ಬೀಳುತ್ತಲ್ಲ, ಅವಾಗ ಒಂಥರ ಕ್ಲೈಮೇಟೇ ಚೇಂಜ್ ಇರುತ್ತೆ. ಅದೇ ಭಾರಿ ಫೀಲ್. Welcome to ನಮ್ಮೂರು ಬಸವೇಶ್ವರ ಸರ್ಕಲ್. ನೋಡ್ರಿ, ಬಸವಣ್ಣನ ಮೂರ್ತಿ. ಗೈಸ್, ಜಸ್ಟ್ ಹೋಗಿ ಬಂದೆ, ಮಳಿ ಬರಾಕತ್ತ ಮಂಡಗಂಡ. ಈಗ ಎಲ್ಲಿ ಹೊಂಟೀವಪ್ಪ ನಾವು ನೆಕ್ಸ್ಟ್ ಅಂದ್ರೆ, ಸರಿ ದಾರಿ ಬಿಡ್ರಿ, ತೋರಿಸ್ತೀನಿ. ಈಗ ಮಳಿ ಬರಾಕತ್ತೈತ ಅಂತ ಗಾಡಿ ಮೇಲೆ ಕುಂತಿದ್ದೆ. ಬಂದು ಹಿಂಗೆ ಇದು ಮಾಡಾಕತ್ತು. ಅದಕ್ಕೆ ಬಾತ್ರೂಮ್ ಒಳಗೆ ಜಾಗ ಕೊಟ್ಟೀನಿ. ಅಲ್ಲೆಲ್ಲ ಒಣಗೈತಿ, ಒಳಗೆ ಹಾಕಿ ಬಾಗ್ಲ ಹಾಕ್ಬಿಟ್ಟಿನಿ. ಇಲ್ಲ ಅಂದ್ರೆ ನಾವು ಮನುಷ್ಯರಲ್ಲಿ ಇರ್ತೀವಿ, ಅಲ್ಲೇ ಬಂದ್ಬಿಡುತ್ತೆ ಅದು. ಇಲ್ಲೆಲ್ಲ ಮಳೆಗೆ ತೋರ್ಸೋತೈತೆ ಅಂತ ಅದಕ್ಕೆ ಅಲ್ಲಿ ಹಾಕೀನಿ. ಈ ಸದ್ಯ ಎಲ್ಲಿ ಹೊಂಟೀವಿ? ಫೈನಲ್ ಟಚ್ ಅಪ್ ಮನೆಗೆ ಪೇಂಟ್ ತರಾಕ ಹೊಂಟೀವಿ. ಪೇಂಟ್ ತೊಗೊಂಡು ಹೋಗು ಬರೋಂ ಬರ್ರಿ. ಇನ್ನೇನು ತೊಗೋತೀವಿ, ಎಷ್ಟಾಗತ್ತೆ ಗೊತ್ತಾ? ಈ ಮನೆಗೆ ಫುಲ್ ಪೇಂಟ್ ಮಾಡ್ಬೇಕಂದ್ರೆ ಹೇಳ್ತೀವಿ ಬರ್ರಿ. ಮೋಸಾತು, ನಂಗ ಮೋಸಾತು, ಮಾಡಿದ ಪ್ರೀತ್ಯಾಗ ಮೋಸಾತು. ಹಾಯ್ ಗೈಸ್, ಏನು ಮಾಡಾಕತ್ತೀರಿ ಎಲ್ಲರೂ? ನಾವೇನು ಮಾಡಾಕತ್ತೀವಿ ಅಂತ ನೋಡಾಕತ್ತೀರಿ. ಅವತಾರ ನೋಡ್ರಿ ಫಸ್ಟ್ ಹಿಂಗೈತಿ ನೋಡ್ರಿ. ಹಳೆ ಬಟ್ಟೆ ಹಾಕೊಂಡು ನಿಂತೀವಿ, ಯಾಕಂದ್ರೆ ಪೇಂಟಿಂಗ್ ನಾವೇ ಮಾಡ್ಬೇಕಂತ ಅಂದಿದ್ನಲ್ಲ. ಪೇಂಟ್ ಅಂತೂ ತಂದಿಟ್ಟಿವಿ ಎಲ್ಲ ನೋಡ್ರಿ. ಪೇಂಟ್ ಹೋಗಿ ಎಲ್ಲ ಪೇಂಟ್ ತೊಗೊಂಬಂದೀವಿ. ಒಂದು ಸ್ವಲ್ಪ ಲ್ಯಾಂಬಿನೂ ತೊಗೊಂಬಂದೀವಿ. ಲ್ಯಾಂಬಿ ತಿಕ್ಕಬೇಕು ಇವೆಲ್ಲ. ಹಿಂಗೆ ತಿಕ್ಕಿವಿ ನೋಡ್ರಿ ಇಲ್ಲೆಲ್ಲ. ಇವೆಲ್ಲ ಎಲ್ಲಂದ್ರೆ ಇವು ಈ ಥರ ಆಗಿದ್ದು ಹಾರ್ಡ್ ಹಿಂಗೆ. ಇವನ್ನೆಲ್ಲ ತಿಕ್ಕಿ ಸ್ಮೂತ್ ಮಾಡಿ ಆಮೇಲೆ ಪೇಂಟ್ ಹೊಡಿಬೇಕು. ಪೇಂಟ್ರು ನಾವೇ. ಅಲ್ಲೆಲ್ಲೆಲ್ಲೆಲ್ಲೇ ಒಂದು ಸ್ವಲ್ಪ ಲ್ಯಾಂಬಿ ಕಿತ್ತೈತಿ ನೀರಿಗೆ, ಅದನ್ನು ಎಲ್ಲ ಇದು ಮಾಡ್ಬೇಕು. ಒಂದು ಸ್ವಲ್ಪ ಲ್ಯಾಂಬಿ ಮಾಡಿ ನೋಡ್ರಿ. ಹಾಗೆ ಇದು ತೋರಿಸ್ತೀನಿ ಸ್ವಲ್ಪ ಸ್ಯಾಂಪಲ್ ನೋಡ್ರಿ. ಇದಿಷ್ಟು ಹಕ್ಕಳೆ ಹಕ್ಕಳೆ ಕಿತ್ತಿತ್ತು. ಇದನ್ನೆಲ್ಲ ಲ್ಯಾಂಬಿ ಮಾಡೀನಿ. ಇದನ್ನ ಫುಲ್ ನೈಟ್ ಏನು ಮಾಡ್ಬೇಕಂದ್ರೆ ತಿಕ್ಬೇಕು ಪೂರಾ. ಇದು ಒಂದು ಫುಲ್ ಗಾಡಿ, ಇದೊಂದು ಫುಲ್ ಸೀಲಿಂಗ್, ಇದೊಂದು ಫುಲ್ ಗಾಡಿ. ಇಷ್ಟು ತಿಕ್ಕಿ ಮುಂಜಾನೆ ಪೇಂಟ್ ಮಾಡಿ ಮತ್ತು ನೆಕ್ಸ್ಟ್ ಬೆಡ್ರೂಮ್. ಓಕೆ, ಮಾಡೋಣ ಕೆಲಸ ಬರ್ರಿ.
ಇವ್ರು ನೋಡ್ರಿ ಕೆಲಸ ಮಾಡಕತ್ತಾರ. ನಮ್ಮ ಪಾಪ ನೋಡ್ರಿ ಗೋನ್ ಎತ್ಕೊಂಡ್ ಅವ್ರಿಗೆ ನೋಡಾಕತೈತಿ.
ಅಗಳ ಎತ್ತದಾಗ ತೋರ್ಸತ್ತೀನಿ.
ಇದ 1.5 ತಿಂಗಳು, ಬರೇ 1.5 ತಿಂಗಳು ಆಗಿಲ್ಲ ಕರೆಕ್ಟಾಗಿ. ಗೋನ್ ಎತ್ತಿ ಅವ್ರಿಗೆ ನೋಡಕತ್ತಾನ, ಏನು ಮಾಡಕತ್ತಾರ ಇವ್ರ ಅಂತ.
ಚುಚು ಪುಲ್ಲು ಪಪ್ಪು, ಚುಚು ಪುಲ್ಲು ಪಪ್ಪು. ಪೇಂಟ್ ಮಾಡಕತ್ತೀನಿ ನಿನ್ ತಲೊಂದು ಪೇಂಟ್ ಹಚ್ಚಿರಡಕ್ಕ ಲ್ಯಾಂಬಿ ಲ್ಯಾಂಬಿ ಲ್ಯಾಂಬಿ. ಗೈಸ್, ಆಲ್ಮೋಸ್ಟ್ ಕೆಲಸ ಎಲ್ಲ ಮುಗಿದೈತಿ ನೋಡಿ. ಇದೆಲ್ಲ ಗಾಡಿ ಕ್ಲೀನಾಗಿ ತಿಕ್ಕೀವಿ, ಲ್ಯಾಂಬಿ ಉದುರ್ಸಿ ಮಂಡ್ಕೊಂಡು ತಿಕ್ಕೀವಿ. ಇದನ್ನು ಸ್ಮೂತ್ ಆಗೈತೆ. ಮೊದಲು ಹಿಂಗೆ ಆಗ್ತಿತ್ತು, ಫುಲ್ ಸ್ಮೂತ್ ಆಗೈತಿ. ಮತ್ತು ಇದು ಗಾಡಿ ತಿಕ್ಕೊಂಡಿವಿ. ಇಲ್ಲೊಂದು ಸ್ವಲ್ಪ ಲ್ಯಾಂಬಿ ಹೊಡೆದಿತ್ತು, ಅದನ್ನ ತಿಕ್ಕೀವಿ. ಇಲ್ಲೊಂದು ಸ್ವಲ್ಪ ಎಲ್ಲ ಇದನ್ನು ತಿಕ್ಕಿನಿ ಹೊಡೆದಿದ್ದು. ಮತ್ತು ಬಾಕ್ಲ ಒಂದು ಸ್ವಲ್ಪ ಇಲ್ಲಿ ಗ್ಯಾಪ್ ಆಗಿದ್ದು, ಇದನ್ನು ವಾಪಸ್ ಚಂದಾಗಿ ಕೆತ್ತಿ ಪೇಂಟಿಂಗ್ ಮಾಡ್ಬೇಕು ಫುಲ್ ಚಂದಾಗ. ಆಮೇಲೆ ಎಲ್ಲ ಆಗಿಂದ ಇನ್ನೊಂದು ಸಲ ತೋರಿಸುವ ಗೈಸ್. ನೋಡ್ರಿ ಎಲ್ಲಿ ಮಟ್ಟ ಹೋಗೈತಿ. ನಮ್ಮವ್ವ ಸುಮ್ ಸುಮ್ ಕುಂತಿಲ್ಲ. ನಮ್ಮವನು ಏನ್ರ ಮಾಡ್ಬೇಕಂತ ಒಲಿ ಹಡ್ಡಿ ಒಳ್ಯಾಕ ಹಾಕ್ಯಾಳ. ಬಿಸಿನೀರು ಇಡಾಕ ಗುಂಡಿಗೆ ದೊಡ್ಡದಾಗೈತೆ ಅಂತೇಳಿ. ರೇಟ್ ನೋಡ್ರಿ ಹೆಂಗೆ ಜೋತ ಬಿದ್ದಾವ. ಆ ಒಳಗೆ ಗ್ಯಾಪ್ ಆಗಿದ್ದು ಅವನು ತುಂಬ್ಕೊಂಡಿವಿ ಲ್ಯಾಂಬಿಲಿ. ಅದನ್ನು ವಾಪಸ್ ಮುಂಜಾನೆ ತಿಕ್ಕಿ ವಾಪಸ್ ಹಾಕಿ ಇನ್ನೊಂದು 2 ದಿನದಾಗ ಬಣ್ಣ ಸುಣ್ಣ ಎಲ್ಲ ಕಂಪ್ಲೀಟ್ ಆಗುತ್ತೆ. ಅವಾಗ ಮನೆ ನೋಡಂಗಾಗತ್ತೆ ಮಸ್ತ್. ಅವಾಗ ಒಂದು ಹೋಮ್ ಟೂರ್ ಕೊಡು. ಪಾಪು ಇನ್ನೂ ಮಕ್ಕಳು ಹೊಲ್ತು, ನಮಗೆ ನಿದ್ದೆ ಬರಾಗತ್ತು. ಎಲ್ಲ ಫ್ರೆಶ್ ಆಗಿ ಕೈ ಪೈ ಎಲ್ಲ ಇದಾಗು. ಅದಕ್ಕೆ ಹಳಿ ಬಟ್ಟೆ ಹಾಕೊಂಡು ನಿಂತಿದ್ದೆ. ಈಗ ಒಂದ್ ಸ್ವಲ್ಪ ಫ್ರೆಶ್ ಆಗಿ ಮಕ್ಕಳము. ಮತ್ತು ನಾಳೆಗೆ ಪೇಂಟಿಂಗ್ ಸ್ಟಾರ್ಟ್ ಆಗುತ್ತೆ ನಮಗೆ. ವಿಡಿಯೋ ಗಿಡಿಯೋ ಮಾಡೋಕ್ಕಾಗುತ್ತಾ ಇಲ್ಲ ಗೊತ್ತಿಲ್ಲ. ನಾಳೆ ವಾಪಸ್ ಮತ್ತೆ ನೋಡುವಾಗ ದೀಪ ಮಾಡಿದ್ರೆ ಮಾಡ್ತಾರೆ, ಇಲ್ಲ ಅಂದ್ರೆ ಇಲ್ಲ. 2 ದಿನ ಗ್ಯಾಪ್ ಆಗುತ್ತೆ ಪೇಂಟಿಂಗ್ ಗಿಂಟಿಂಗ್. ಆಮೇಲೆ ಬಿಡು ನೋಡು.
ಮಾಡಕ್ಕೆ ನೋಡಿ, ದೆವ್ವ ಮಾಡಂತಂದ್ರೆ ಕಾಮಿಡಿ. ಈಗ ಹಿಂಗಿದ್ರೆ ಯಾರು ಅನ್ಸ್ತಾರ? ಈಗ ನನ್ ನಗತಾರ ನೋಡ್ತಿರ್ತಿ.
ಗೈಸ್, ನಮ್ಮ ಮಮ್ಮಿ ಪಪ್ಪಾಗ ಇನ್ನ ಈಗ ಸುಮ್ಮ ಹೋಗಿ ಅಲ್ಲಿ ಯಾರ ನಿಂತಾರ ಬಿ ಅಂತ ಅಂದೆ. ಟೈಮ್ ಎಷ್ಟಾಗೈತಿ? ಟೈಮ್ 11:30 12 ಆಗಕ್ಕೆ ಬಂದೈತಿ.
ಎಲ್ಲೇ ಅಪ್ಪ ಒಂದಾಗ ಬಂದಿದ್ದ ಟೈಮು.
ಹೌದಾ, ಟೈಮ್ 1 ಆಗಕ್ಕೆ ಬಂದೈತಿ. ಹೋಗಿ ಅನ್ಸೀನಿ ಈಗ ಅಲ್ಲಿ ಯಾರ ನಿಂತಾರ ಈ ಕೆಲಸ ಮಾಡಾಕತ್ತಿದ್ರು. ನಮ್ಮ ಅಪ್ಪಾರು ಮಕ್ಕೊಂಡಿದ್ರು, ಬೈದಾರ. ಈ ಸದ ಫ್ರ್ಯಾಂಕ್ ಮಾಡಾಕತ್ತೀವಿ. ಅಲ್ಲಿ ಸೀರೆ ಉಟ್ಕೊಂಡು ನಿಂತವ್ರ ಜೊತೆ ರಿಯಲ್ ಆಗಿ. ಹಾಂ, ನೋಡಂಬ್ರಿ ರಿಯಾಕ್ಷನ್ ನೋಡು. ಏ ಹಿಂಗೆ ಬೇಡ, ಪೂರ ಕವರ್ ಆಗ್ಬೇಕದು.
ಏಯ್,
ಬಂದ್ರ ಬಂದ್ರ
ಮಾರಿ ಪಾರಿ ಕಾಣಬಾರ್ದು.
ಇಷ್ಟು ಪ್ಲೇ
ನೋಡಿ ಬಾಕ್ಲ ಸೌಂಡ್ ಆಯ್ತು.
ಹಾಂ,
ಬಂದ್ರ ನೋಡಿ ಬಾಕ್ಲ ಸೌಂಡ್ ಆಯ್ತು.
ಅಲ್ಲ, ಪಾಪ ಯಾರು ಹುಚ್ಚಿ ಗಿಚ್ಚಿ ಬಾಯ್ ಕೆತ್ತ ಸತ್ತಿರ್ತಾರಂತ ನೋಡಿ.
ಇವು ಯಾರ್ಯವು?
ಯಾರೂ ಇಲ್ಲ ಅಲ್ಲಿ.
ಹಾ.
ಇಟ್ಟೊತ್ನಾಗ ಯಾರು ಎದ್ದಾಳ ನಮ್ಮ ಮನೆಗೆ. ಫಸ್ಟ್ ಟೈಮ್ ತೆಗಿ, ಹಿಂಗೆ ತೆಗಿ, ಇದು ತೆಗಿ, ಪೂರಾ ತೆಗಿ ಅಷ್ಟು. ಹಾಂ, ನಾನು ಅಲ್ಲಿ ಹೋಗಿ ನಿಂದರು, ನಾ ರೆಡಿ ಅನ್ನ ನಾವು.
ಈ ಯಾರೋರು ಒದರ್ತಾರೆ ಏನೇನ ಅವರು.
ನಾ ಹೇಳ್ತ ನಾಳೆ ಒದರ್ಬೇಡ್ರಿ, ಸುಮ್ಮನೆ.
ನಾನು ಅಷ್ಟು ದೂರ ನಿಂದ್ರಂಗಿಲ್ಲ, ಅಲ್ಲಿ ಇಲ್ಲೇ ಮುಂದೆ ನಿಂತಿರ್ತೀನಿ.
ಹಾಂ
ಅಲ್ಲಿ ಯಾರು ಮತ್ತೆ ನೋಡಿದ್ರೆ ನಾನು ಎದೆ ಹೊಡ್ಕೊಂಡು ಸಾಯ್ತು ಸತ್ರ ಅಂದ್ರೆ ಏನು ಮಾಡ್ತೀವಿ? ಅಯ್ಯೋ, ಎದೆ ಹೊಡ್ಕೊಂಡು ಸಾಯ ನೋಡಿ ಊಚಿ.
ಹೌದು, ಅಲ್ಲೇ ಮೂರ್ಛೆ ಬಿದ್ದು ಬಿಡ್ತಾರೆ.
ನೀ ಏನು ಮಾಡ್ತೀನಿ? ನೀ ಇದ್ರೆ ಏನು ಮಾಡ್ತಿದ್ದಿ? ನೀ ಇದ್ರೆ ಮಾಡ್ತಿದ್ದಿ?
ಗೈಸ್, ಯಾರು ಇದನ್ನ
ಚೀರ್.
ಮತ್ತೆ ಸತ್ತ ಹೋಗ್ತಿ.
ದಯವಿಟ್ಟು ಟ್ರೈ ಮಾಡಬೇಡ್ರಿ ಯಾರು. ನಾವು ಸುಮ್ಮ ಕಾಮಿಡಿ ಮಾಡಾಕತ್ತೀವಿ.
ಯಾರು ಟ್ರೈ ಮಾಡ್ಬೇಡ. ನಮ್ಮವ್ವ ನಮ್ಮ ಅಪ್ಪ ಮಾಡಾಕತ್ತೀವಿ.
ಅಂದ್ರೆ ಅವ್ರು ಅನ್ಸಲ್ಲ, ಅವ್ರ ರಿಯಾಕ್ಷನ್ ನಿಮ್ಗೆ ತೋರಿಸ್ತೀನಿ.
ಅಂಜಲ್ ಅಂಜಲ್
ಅವ್ರ ಆತು ಒಂದಕ್ಕೆ ಎರಡಕ್ಕೆ ಅಡ್ಡಾಡೋರು ದೆವ್ವ, ಅವರೇ ದೆವ್ವ ಆಗ್ಯಾರ, ಅನ್ಸಲ್ಲ. ಅವ್ರ ರಿಯಾಕ್ಷನ್ ನೋಡ್ಬೇಡಿ. ನೀ ಬರ್ತೀಯನ? ಬೇಡ, ಮನೆಗಿರು.
ಆಯ್ತು, ಇಲ್ಲಿ ನಿಂದಿರ್ತೀನಿ, ಬಾಕಲ್ನ ನಿಂದಿರ್ತೀನಿ.
ಕಲ್ಲಿಗಿಲ್ ತೊಗೊಂಡು
ನನ್ನ ಚಪ್ಪಲ್ ನೋಡಿ ಯಾಕಾರ ಮಾಡಿಟ್ಟಾನ ಪ್ರೇಮ ಕೆಲ್ಸಕ್ಕೆ ಹಾಕೊಂಡು. ಸಣ್ಣಾಗ ಇಲ್ಲಿ ಬಾಕಲ್ದಾಗ ನಿಂದಿರ್ತೀನಿ. ಇತ್ಲಿ ಹೊರಗೆ ಮಣ್ಣ.
ಫೋನ್ ಕೊಡು, ಫೋನ್ ಟಾರ್ಚ್ ಹಚ್ಕೊಂಡು ಹೋಗ್ಕಣಂತ.
ಹೌದಾ?
ನಮ್ಗೆ ಎಷ್ಟು ಜನ ಬೈತಾರೆ ನೀವು ಹಿಂಗೆ ಮಾಡಾಕತ್ತಿದ್ದಕ್ಕೆ.
ಹೌದು, ಹಿಂಗೆ ಮಾಡಬಾರ್ದಿತ್ತಣ್ಣ ನೀವು ಪಾಪ ಅಂತ.
ಫಸ್ಟ್ ತೆಗಿತಾನ ಅದನ್ನು, ತೆಗೆದು ಟಾರ್ಚ್ ಹಚ್ಕೊಂಡು ಹೋಗಿ ಯಾರು ಅದಾರೆ ನೋಡಿ ನಿಂದಿರ್ತಾನ.
ಹ್ಞೂ.
ಆಮೇಲೆ ನಾವು ಎಬ್ಬಿಸ್ತೀವಿ, ಯಾರು ನಿಂತಾರ ಅಲ್ಲಿ ಅಂತ.
ತಮ್ಮ ಯಾರು ಅದ ನೋಡಪ್ಪ ಸ್ವಲ್ಪ.
ಪಡ್ದೆ ಹಾಕಿ, ಬೆಳಕು ಕಾಣೋದು ಹಿಂಗೆ ಮುಚ್ಚಿ ಹೋದ್ ನಾಳೆ. ಫೋನ್ ತಗೋ, ನೀ ಆ ಫೋನ್ ತೊಗೊಂಡು ಇಲ್ಲಿಂದ ವಿಡಿಯೋ ಮಾಡು. ದೇವನ ಕಂಡಂಗೆ ಕಾಣ್ತ. ಬರ್ರಿ ಗೈಸ್, let's go. ಯಾ ಯಾ ಮತ್ತು ಕೂಣ್ ಬೇಗ ಮತ್ತು
ಯಾರ ಮಾಮ ಯಾರ ನಿಂತ ಪತ್ತೆ? ಏ ನಾಯಿ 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 ಬಗ್ಗಿ ತಗೋ, ಕಲ್ ತಗೋರ ಮಾಮ. ಯಾ ಕಲ್ ತಗೋ. ಏ ರಂಡಿ ಮಗನೇ.
ನೀವು ಅನ್ಸ್ತೀರಂತ ಎಷ್ಟು ನಾವು ಪ್ರಾಕ್ಟೀಸ್ ಮಾಡಿ ಇದು ಮಾಡಿ ನಾವು ಮಾಡಿದ್ರ ನನಗೆ ಅಂಜಿಕೆ ಬರಾಕತ್ತೈತೆ ಅವನಿಗೆ ಇಲ್ಲಿಂದ ನೋಡಿದ್ರು. ಅಯ್ಯಪ್ಪೋ.
ಈಗ ನಮ್ಮ
ಏ ಕಲ್ ತಗೋರೇ ಮಾಮ, ಕಲ್ ತಗೋ ಅಂತ.
ಈಗ
ಇಂಥದ್ರೊಳಗೆ ಮಕ್ಕೋತಾರ, ಎಲ್ಲಿ ಅನ್ಸ್ಬೇಕು ಇವರು.
ಈಗ ಅಂಜಂಗಿಲ್ಲ ಈಗ ನಾನು ಮೊದಲ್ಗತೆ.
ಮೊದಲು ಎದಕ್ಕೆ ಅನ್ಸ್ತಿದ್ದಿ?
ಮೊದಲು ಭಯ ಆಕಿತ್ತು, ಈಗ ಅಂಜಂಗಿಲ್ಲ.
ಒಟ್ಟ ಅಂಜಿ ಅಂಜಿ ಎದ್ದು ಕುಂತಾರ ನೋಡ್ರಿ. ಈ ಮಾಮ ಬಾಯಿಲ್ಲ ಅಂಜಿ ಇಲ್ಲೇ ಕೂತ್ಬಿಟ್ಟಾನ. ದೆವ್ವನ ನಮ್ಮ ಅಪ್ಪಗೆ ಅನ್ಸ್ಬೇಕು. ನಮ್ಮ ಅಪ್ಪಂತೂ ದೆವ್ವಗೆ ಅಂಜು ಸೀನ್ ಇಲ್ಲ. ನಾವು ನೋಡ್ದಂಗ ಪ್ಲ್ಯಾನ್ ವರ್ಕೌಟ್ ಆಗಲಿಲ್ಲ, ಫ್ರ್ಯಾಂಕ್ ಸಕ್ಸಸ್ ಆಗಲಿಲ್ಲ. Good night. ಬರ್ರಿ, ನಾವು ಹೋಗಿ ಮಕ್ಕಳು. ಭಾಳ ಆತು ಹುಡುಗಾಟ. ಹಾಕಿ ಎಲ್ಲಿ ಕೊಡ್ತಾರಂತ ಮಾಡಿದ್ದೆ ನಾನು. ಅಂಜಿ ಬಿಟ್ಟಿದ್ರ ಅಂದ್ರೆ ಒಮ್ಮಲ್ದೊಮ್ಮಲೆ ಹಾಕಿ ಕುಟ್ಟೋದಂತೂ ಪಕ್ಕ ಐತಿ ನಮಗೆ. ಫ್ಲ್ಯಾಶ್ ಹಚ್ಚಿನಿ, ಮುಂದಿನ ಏನು ಕಾಣೋಲ್ ದಾರಿ ಈಗ ಕಾಣುತ್ತ. ನನಗೆ ಅಂಜಿಗೆ ಬಂತು ಅವನಿಗೆ ನೋಡಿ, ಇವ್ರು ಆಗಲಿಲ್ಲ. ಇನ್ನೊಂದು ಸ್ವಲ್ಪ ದೂರ ನಿಂದಿರ್ಬೇಕಿತ್ತು ನೀನು, ತಲೆ ಕಾಣಸ್ಬಾರ್ದಿತ್ತು. ತಲೆ ಕಾಣುತ್ತಲ್ಲ. ಎರಡು ಮೂರು ಸಲ ಫಸ್ಟ್ ಶಾಕ್ ಆದ್ರ ಅವರು. ಶಾಕ್ ಆಗಿ ಆಮೇಲೆ ಏ ಪಪ್ಪೆ ಇವ ಅಂತಂದ್ರೆ ಅವ್ರು ಗೊತ್ತಾತವ್ರಿ ಫ್ರ್ಯಾಂಕ್ ಅಂತ. Good morning guys. ಎದ್ದಿನಿ ಎದ್ದಿನಿ, ಕೆಲಸನ ಆಗೈತಿ. ಗ್ಯಾಸ್ ಖಾಲಿ ಆಗಿತ್ತು, ಎಲ್ಲರಿಗೆ ನಾಷ್ಟ ತೊಗೊಂಬಂದೆ. ಈಗ ನೀರು ಖಾಲಿ ಆಗ್ಯಾವ, ಒಂದು ಟ್ಯಾಂಕರ್ ತರಿಸಿವಿ. ನೀರು ಬರಾಕತ್ತೈತಿ ಮ್ಯಾಗ ಈಗ, ಅದನ್ನು ತುಂಬ್ಕೋಬೇಕು. ಒಂದು ಟ್ಯಾಂಕರ್ ಟ್ಯಾಕ್ಟ್ರಲ್ಲೇ ತರಿಸಿದ್ರು ತೇಲ್ ತುಂಬಲ್ಲ ನಮ್ಮದು. ನೀರು ಭಾಳ ಯೂಸ್ ಆಗತ್ತಾವ ಈಗ, ನೀರು ಸಾಲಲ್ಲ, ಅದಕ್ಕೆ ತರಿಸಿವಿ ಈಗ ಟ್ಯಾಂಕರ್ ನೀರು.
ಫುಲ್ ಭರ್ಜರಿ ಕೆಲಸ ನಡೆದು ಬಿಟ್ಟೈತಿ. ಪ್ರೇಮು ನೋಡ್ರಿ, ಎಲ್ಲ ತೋಯ್ಸ್ಕೊಂಡ್ ಬಿಟ್ಟಾನ ಹಾಸಿಗೆ ಹೋಗೋದು. ಪಾಪ ಹುಡುಗ.
ನೋ ಪಾಪ, ಮಗನ ನಾಮಕರಣ ಮಾಡು.
<laughs> ಇನ್ನ ಇವೆಲ್ಲ ತೆಗಿಬೇಕು, ಇನ್ನ ಇವೇನು ಕ್ಲೀನ್ ಮಾಡಿಲ್ಲ, ಎಲ್ಲ ಮೆಸ್ ಮೆಸ್ ಆಗ್ಬಿಟ್ಟೈತಿ ನೋಡ್ರಿ.
ಪೇಪರ್.
ಅಣ್ಣ ಗಿನ್ನ ಎಲ್ಲರ ಕೆಲಸ ನಡ್ಯಾಕತ್ಬಿಟ್ಟೈತಿ ಇವತ್ತು. ಮ್ಯಾಗಿಂದೆಲ್ಲ ಸ್ವಚ್ಛ ಮಾಡಕತ್ತಾನ. ಚುಂಟಕ್ಕ ಹೊಸ್ಸು ಬಟ್ಟೆ ಹೋಗ್ತಾನ ಮ್ಯಾಗ ಹೋಗಿ. ಹಾಸಿಗೆ ಒಗ್ದಾರ ಇಬ್ರು ಅಣ್ಣ ತಮ್ಮ ಕೂಡಿ. ಹೊರಗೆ ನೀರಿಲ್ಲಾರ ಟ್ಯಾಂಕರ್ ನೀರು ತರ್ಸ್ಯಾರ. ನಾನೇ ಸುಮ್ ಕೂತ್ಬಿಟ್ಟ. ಹಿಂಗೆ ಚೀಲ ಬೇಕಾ? ಹೂ ಮಕ್ಕೊಂಡೈತಿ. ನಾನು ಈಗ ಸ್ವಲ್ಪ ರೆಸ್ಟ್ ಮಾಡಬೇಕು ವಾಪಸ್. ಈಗ ವೇಟ್ ಚೆಕ್ ಮಾಡಕ್ಕೆ ಬಂದಿದ್ರು ಪಾಪುದು. ಫಸ್ಟಿಗೆ ಬಂದಾಗ ವೇಟ್ ಇಲ್ಲಮ್ಮ ಅಂತಂದು ಹೇಳೋಗಿದ್ರು. ಈ ಸಲ ವೇಟ್ ಆಗೈತಿ, ಇನ್ಕ್ರೀಸ್ ಆಗೈತಿ. ಅವರು ಖುಷಿ ಆದ್ರೆ ನನಗೂ ಖುಷಿ ಆಯ್ತು.
ಸೊ ಗೈಸ್, ಇದು ಬಣ್ಣ ಗಿಣ್ಣ ಎಲ್ಲ ಕಂಪ್ಲೀಟ್ ಆಗೈತಿ, ಹೊಡಿದು ಬಡಿದು ಎಲ್ಲ. ಇನ್ನೇನು ಮನೆ ಕ್ಲೀನ್ ಮಾಡ್ಬೇಕಷ್ಟೇ. ಮನೆ ಕ್ಲೀನ್ ಮಾಡಕತ್ತಾರ. ಮನೆ ಕ್ಲೀನ್ ಮಾಡಿಂದ ಆಯ್ತು, ನೆಕ್ಸ್ಟ್ ವ್ಲಾಗು ಹೋಮ್ ಟೂರ್. ಇದು ಲಾಗ್ ಆಗಿ ನೆಕ್ಸ್ಟ್ ವ್ಲಾಗೆ ಹೋಮ್ ಟೂರ್. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಮು. ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗುಮ್ರಿ. ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ. Love you all, take care, bye.